ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪರಿಸರವಾದಿ ಯಲ್ಲಪ್ಪರೆಡ್ಡಿ, ನಂದಿಗಿರಿಧಾಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವುದು ಅದೃಷ್ಟದ ಸಂಕೇತ. ಹಿಮಾಲಯ ಮತ್ತು ಸಹ್ಯಾದ್ರಿ ಪರ್ವತಗಳ ನಂತರ ನಂದಿಗಿರಿಧಾಮ ಮೂರನೇ ಸ್ಥಾನದಲ್ಲಿದೆ. ವಿಶ್ವದಲ್ಲಿಯೇ ಎಲ್ಲೂ ಇಲ್ಲದ ಅರಣ್ಯ ಸಂಪನ್ಮೂಲ ನಂದಿಗಿರಿಧಾಮದಲ್ಲಿದೆ. 50 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಪ್ರಾಣವಾಯು ಅತ್ಯುನ್ನತ ಮಟ್ಟದಲ್ಲಿ ಉತ್ಪಾದಿಸುತ್ತಿರುವ ನಂದಿಗಿರಿಧಾಮವನ್ನು ವಾಣಿಜ್ಯ ಪ್ರವಾಸಿ ತಾಣವಾಗಿ ಬದಲಿಸುವುದು ಸರಿಯಲ್ಲ ಎಂದು ಹೇಳಿದರು. ಅಭಿವೃದ್ಧಿ ಎಂದರೆ ಲೋಡುಗಟ್ಟಲೆ ಕಾಂಡೋಮ್ ಹಾಕುವ ಪ್ರದೇಶವಲ್ಲ. ಅಭಿವೃದ್ಧಿ ಎಂದರೆ ಲೋಡುಗಟ್ಟಲೆ ಮಾದಕ ವಸ್ತುಗಳು ಸಿಗುವ ಪ್ರದೇಶವಲ್ಲ. ಅಭಿವೃದ್ಧಿ ಎಂದರೆ ಇರುವ ಪರಿಸರವನ್ನು ಉಳಿಸಿ ಬೆಳೆಸೋದು ಎಂಬುದನ್ನು ಸರ್ಕಾರಗಳು ಅರಿಯಬೇಕಿದೆ. ಶ್ರೀಗಂಧ, ಜಾಲಾರಿ ಮರಗಳು, ಮಾಕಳಿ ಬೇರು ಸೇರಿದಂತೆ ಅನೇಕ ವನ್ಯ ಸಂಪತ್ತು ಈ ನಂದಿ ಗಿರಿಧಾಮದಲ್ಲಿದೆ. ಇಂತಹ ಪ್ರದೇಶದಲ್ಲಿ ಡೈನಮೈಟ್ ಸಿಡಿಸಿ ಅಲ್ಲಿನ ಪರಿಸರ ಮತ್ತು ಜೀವಸಂಕುಲವನ್ನು ನಾಶ ಮಾಡುವ ಹುನ್ನಾರವೇ ಈ ಗರಿಷ್ಠ ಪ್ರವಾಸೋದ್ಯಮದ ಹಿಂದಿನ ಹುನ್ನಾರವಾಗಿದೆ ಎಂದರು.
ಒಂದು ಸಣ್ಣ ಕೀಟದಿಂದ ಹಿಡ್ಕೊಂಡು ಹಲವಾರು ವಿಷಯಗಳನ್ನು ನಾನಿಲ್ಲಿ ಪ್ರಸ್ತಾಪ ಮಾಡ್ತೀನಿ. ಇದು ವಿಶ್ವದಲ್ಲಿ ಎಲ್ಲಿಯೂ ಇಲ್ಲದೇ ಇರತಕ್ಕಂಥ ಸಂಪನ್ಮೂಲಗಳು ಈ ಪ್ರದೇಶದಲ್ಲಿ ಮಾತ್ರನೇ ಇರೋದು. ಇದನ್ನು ನಾನು ಯಾರ ಮುಂದೆ ಬೇಕಾದರೂ ನಿಮಗೂ ಕೂಡ ಸ್ಪಷ್ಟವಾಗಿ ವಿವರಣೆ ಕೊಡ್ತೀನಿ. ಅಂದರೆ ಇದು ಪಶ್ಚಿಮ ಸಹ್ಯಾದ್ರಿ ಅಮ್ಮನ ಬಿಟ್ಟ ಮೇಲೆ ಒಂದು ಭೂದೇವಿಯ ದೊಡ್ಡ ಬ್ರೆಸ್ಟ್ ಅಂದರೆ ಸ್ತನ, ಬೆಟ್ಟ ಅಂದರೆ ಸ್ತನ. ಸ್ತನ ಏನು ಕೊಡುತ್ತಪ್ಪ? ಆಂಬ್ರೋಸಿಯಾ ಹಾಲು ಕೊಡುತ್ತೆ ನಮಗೆ. ಈ ಹಾಲನ್ನು ಅಮೃತ ರೀತಿಯಲ್ಲಿ ತಯಾರು ಮಾಡಿ ಕೊಡ್ತಕ್ಕಂಥ ಅಮ್ಮನ ಒಂದು ಬ್ರೆಸ್ಟ್ ಅದು. ಈ ಅಮ್ಮನ ಬ್ರೆಸ್ಟಲ್ಲಿ ಏನೇನು ಅಡಗಿಸಿದ್ದಾನೆ ದೇವರು, ಇವ್ರು ಯಾರೂ ಮನುಷ್ಯರು ಮಾಡಿದ್ದಲ್ಲ ಇದು, ಯಾವನೂ ತೆಗೆದುಕೊಂಡೋಗಿ ಹಾಕಿದ್ದು ಅಲ್ಲ. ಯಾವ ಪೊಲಿಟಿಷಿಯನ್ ಆಗಲಿ, ಯಾವ ವಿಜ್ಞಾನಿ ಆಗಲಿ, ಯಾರನ್ನೂ ಕೂಡ ಅಲ್ಲಿ ತೆಗೆದುಕೊಂಡೋಗಿ ಇದನ್ನು ಹಾಕಿ ಬೆಳೆಸಿದವರಲ್ಲ. ಎಷ್ಟು ವರ್ಷಗಳಿಂದ ಅದನ್ನು ಒಂದೊಂದಾಗಿ ವಿವರಣೆ ಕೊಡ್ತೀನಿ. ಸೊ ಇದು ಒಂದು 50 ಕನಿಷ್ಠ 50 ಕಿಲೋಮೀಟರ್ ರೇಡಿಯಸ್ನಲ್ಲಿ ಏನು ನಂದಿ ಬೆಟ್ಟ ಇದಾದರೆ ಇಲ್ಲಿಂದ 50 ಕಿಲೋಮೀಟ್ರು, ಅಲ್ಲಿಂದ 50 ಕಿಲೋಮೀಟ್ರು, ಇಲ್ಲಿಂದ 50 ಕಿಲೋಮೀಟ್ರು, 50 ಕಿಲೋಮೀಟ್ರ್ನಲ್ಲಿ ಎಲ್ಲಿಯೂ ಇಂಥ ಒಂದು ಪ್ರಾಣವಾಯು ಜೀವಜಲ ಇಲ್ಲ. ಪ್ರಾಣವಾಯು ಜೀವಜಲ ಇವೆರಡೂ ಕೂಡ ಬೇರೆ ನೀವು ಮೈಕ್ರೋಸ್ಕೋಪ್ ಹಿಡ್ಕೊಂಡು ಹುಡುಕಾಡಿದ್ರೂ ಕೂಡ ಇಲ್ಲ ಅನ್ನೋದಕ್ಕೆ ನಾನು ಇವತ್ತಿನ ಮುಂದಿನ ಕೆಲವು ವಿಷಯಗಳನ್ನು ನಮ್ಮ ಮುಂದೆ ಇಡೋದಕ್ಕೆ ಇಷ್ಟಪಡ್ತೀನಿ.
ನಂದಿಗಿರಿಧಾಮದಲ್ಲಿ ಜಗತ್ತಿನಲ್ಲಿ ಎಲ್ಲೂ ಇಲ್ಲದ 1 ಅಡಿ ಉದ್ದದ ಎರೆಹುಳ ಇದೆ. ಇದು ಸಂಶೋಧನಾಕಾರರನ್ನೇ ಅಚ್ಚರಿಗೆ ಗುಡಿ ಮಾಡಿದೆ. 370 ಕೋಟಿ ವರ್ಷಗಳ ಹಿಂದಿನ ಶಿಲೆಗಳು ಇಲ್ಲಿವೆ. ಇಂತಹ ಜಾಗದಲ್ಲಿ ರೋಪ್ವೇ ಹೆಸರಿನಲ್ಲಿ ಪಿಲ್ಲರ್ ನಿರ್ಮಿಸಲು ಡೈನಾಮೈಟ್ ಸಿಡಿಸಿದರೆ ಅದು ನಂದಿಗಿರಿಧಾಮಕ್ಕೆ ಮಾತ್ರವಲ್ಲ, ಅಲ್ಲಿನ ಇಡೀ ವನ್ಯ ಸಂಪತ್ತಿಗೆ ಕಂಟಕವಾಗಲಿದೆ. ಕಲ್ಲು ಗಣಿಗಾರಿಕೆಗೆ ಬಳಸುವ ಸಿಡಿಮದ್ದುಗಳಿಂದಲೇ ಗಣಿಗಾರಿಕೆ ಸುತ್ತಮುತ್ತಲ ಪ್ರದೇಶದ ಜನರು ಮತ್ತು ಜಾನುವಾರುಗಳ ಜೀವನ ದುರಸ್ತವಾಗಿದೆ. ಇಂತಹ ಸಂದರ್ಭದಲ್ಲಿ ಮೀಸಲು ಅರಣ್ಯ ಪ್ರದೇಶವಾಗಿರುವ ನಂದಿಗಿರಿಧಾಮದಲ್ಲಿ ಸಿಡಿಮದ್ದು ಸಿರಿಸಿ ಪಿಲ್ಲರ್ಗಳ ನಿರ್ಮಾಣ ಮಾಡಿದರೆ ಅಲ್ಲಿನ ವನ್ಯ ಸಂಪತ್ತು ಮತ್ತು ಜೀವಸಂಕುಲ ಉಳಿಸಲು ಸಾಧ್ಯವೇ ಎಂದು ಪ್ರಶ್ನಿಸಿದರು.
ಈ ಒಂದಡಿ ಇರ್ತಕ್ಕಂಥ ಎರೆಹುಳ ಅದು ಅರ್ಥವರ್ಮನ್ನು ಬೇರೆ ಕಡೆಗೆ ನಾವು ಪ್ರಯತ್ನ ಮಾಡಿದ್ವಿ. ಒಂದು 4 ದಿವಸ ಕೂಡ ಉಳಿಯೋಕ್ಕಾಗಲಿಲ್ಲ. ಯಾಕೆ ಏನು ಗೊತ್ತಿಲ್ಲ. ಅಂದರೆ ಒಂದಡಿ ಎರೆಹುಳ ಏನೆಲ್ಲ ಕೆಲಸ ಮಾಡ್ಬೋದು. ಸೊ ಹಾಗೇನೆ ಇಲ್ಲಿ ಫಂಗಸ್ ಅಂದರೆ ನಮಗೆ ಆ್ಯಂಟಿಬಯೋಟಿಕ್ಸ್ ಮಾಡ್ತಾರಲ್ಲ, ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ಗಳು ಮಾಡ್ತಾರಲ್ಲ, ಎಲ್ಲ ಥರದ ಆ್ಯಂಟಿಬಯೋಟಿಕ್ಸ್ ಕೂಡ ತಯಾರು ಮಾಡ್ತಕ್ಕಂಥದ್ದಕ್ಕೆ ಫಂಗಸ್ಸಿಂದಲೇ ಮಾಡೋದು. ಅಂಥ ಫಂಗಸ್ಗಳು 550 ಜಾತಿ ಮಾತ್ರನೇ ಗೊತ್ತಿರೋದು, ಇನ್ನೂ ಗೊತ್ತಿಲ್ಲದಿರೋದು ಭಾಳ ಇದ್ದಾವೆ. ಸೊ ಇಲ್ಲಿ ಒಂದು ಅವರು ಹೇಳಿದಾಗೇ ಧಾರವಾಡ ಕ್ರೇಟನ್ ಅಂತಕ್ಕಂಥದ್ದು ಇವತ್ತು ನಿನ್ನೆ ಆಗಿದ್ದಲ್ಲ, ಅದು ಸುಮಾರು ಒಂದು 3.7 ಬಿಲಿಯನ್ ಇಯರ್ಸ್, ಅಂದರೆ 370 ಕೋಟಿ ವರ್ಷಗಳ ಹಿಂದೆ ಅದು ಸೃಷ್ಟಿಯಾಗಿರೋದು. ಲೀಗಲಾಗಿ ಆಥರೈಸ್ಡ್ 300, ಅನ್ಆಥರೈಸ್ಡ್ 300, 600 ಕಡೆಗೆ ದಿನನಿತ್ಯ ಬ್ಲಾಸ್ಟಿಂಗ್ ಆಗ್ತಾ ಇದೆಯೋ ಇಲ್ವೋ? ಸುಳ್ಳ? ಅಂದರೆ ಎಷ್ಟು ಡೈನಮೈಟ್ಗಳು ಭೂಮಿ ಅಮ್ಮನ್ನ ಸ್ತನಗಳನ್ನು ಬ್ಲಾಸ್ಟ್ ಮಾಡ್ತಾ ಇದ್ದೀವಿ ನಾವು. ಭೂದೇವಿಯ ಸ್ತನಗಳನ್ನು ಬ್ಲಾಸ್ಟ್ ಮಾಡ್ತಕ್ಕಂಥ ಮಾನವರು ಇದ್ದಾರೆ ಅಂತಂದರೆ ಇವ್ರಿಗೆ ಏನಂತ ಹೇಳಬೇಕು ನಾವು? ಎಷ್ಟು ಡೈನಮೈಟ್ಗಳು ಸಪ್ಲೈ ಆಗ್ತಾಯಿದೆ. ತಾವು ಯಾರಾದ್ರೂ ಒಂದು ಏನು ರೈಟ್ ಟು ಇನ್ಫಾರ್ಮೇಷನಲ್ಲಿ ಕೇಳ್ಕೊಳ್ಳಿ. ಚೀಫ್ ಇನ್ಸ್ಪೆಕ್ಟರ್ ಆಫ್ ಬಾಯ್ಲ್ ಅಂದ್ಬಿಟ್ಟು ಒಬ್ಬರು ಇದ್ದಾರೆ, ಅವರ ಡೈನಮಿಟ್ಗಳು ಸಪ್ಲೈ ಮಾಡ್ತಾರೆ. ಎಷ್ಟು ಡೈನಮಿಟ್ಗಳು ಆಥರೈಸ್ಡ್ ಆಗಿ ಅನ್ಆಥರೈಸ್ಡ್ ಆಗಿ ಕೊಡ್ತಾ ಇದ್ದಾರೆ ಅಂದರೆ ಪ್ರತಿನಿತ್ಯ ಕೂಡ ನಿಮಗೆ ಒಂದು ನನಗೆ ಗೊತ್ತಿರ್ತಕ್ಕಂಥ ಒಂದು ಘಟನೆ ಹೇಳ್ತೀನಿ. ಯೂಶಲಿ ಸಾಯಂಕಾಲ 5 ಗಂಟೆಗೆ ಇವರು ಡೈನಮಿಟ್ಗೆ ಬೆಂಕಿ ಕೊಡ್ತಾರೆ, ಬ್ಲಾಸ್ಟ್ ಮಾಡ್ತಾರೆ. ಯಾಕೆಂದರೆ ಬಿಸಿಲಿಂದನೂ ಕೂಡ ಕಲ್ಲು ಸ್ವಲ್ಪ ಹಿಗ್ಗುತ್ತೆ ಅಂತೇಳಿ ಆವಾಗ ಬ್ಲಾಸ್ಟ್ ಮಾಡ್ತಾರೆ. ದನಕರುಗಳು ಕಾಡಿಂದ ಮೇಯ್ಕೊಂಡು ಬರ್ತಾ ಇರ್ತವೆ. ಆವಾಗ ಈ ಕಲ್ಲುಗಳು ಹೋಗ್ಬಿಟ್ಟಿದ್ದೇನೆ ಸುಮಾರು ದನಗಳಿಗೆ ಹೊಟ್ಟೆ ಮೇಲೆ ಹೋಗಿ ಹಿಂಗೆ ಹೊಡೆದು ಹೊಟ್ಟೆಯಲ್ಲಿರ್ತಕ್ಕಂಥ ಕರುನ ಕತ್ತನ್ನು ಕಟ್ ಮಾಡಿರೋ ಸಾಕ್ಷಿಗಳು ಇದ್ದಾವೆ. ನಿಮ್ಮವರೇ ಒಬ್ಬರು ಇದು ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. ಇಲ್ಲಿ ಒಬ್ಬರು ಜರ್ನಲಿಸ್ಟು ಸಾಯಂಕಾಲದ ಹೊತ್ತು ದನಗಳು ಹಿಂಡು ಬರುವಾಗ ಈ ಕಲ್ಲು ಹೋಗಿ ಅದರ ಹೊಟ್ಟೆ ಸೀಳಿ ಅಲ್ಲಿ ಹೊಟ್ಟೆಯಲ್ಲಿ ಇರ್ತಕ್ಕಂಥ ಕರುನ ಕಟ್ ಮಾಡಿ ಅದು ಸತ್ತು ಬಿದ್ದಿದ್ದು ನೋಡಿದ್ದಾರೆ. ಇಂಥವು ಎಷ್ಟೋ ಆಗಿದ್ದಾವೆ.
ಗರಿಷ್ಠ ಪ್ರವಾಸೋದ್ಯಮದಿಂದ ಕೇವಲ ಮದ್ಯತಾಣವಾಗಿ ಪರಿವರ್ತನೆಯಾಗಲು ಸಾಧ್ಯ. 5 ನದಿಗಳ ಉಗಮ ಸ್ಥಾನವಾಗಿರುವ ನಂದಿಗಿರಿಧಾಮದಲ್ಲಿ ಇಂದು ನೀರಿಗೆ ಹಾಹಾಕಾರ ಏರ್ಪಟ್ಟಿರುವುದು ಆತಂಕದ ವಿಚಾರ. ಮರ ಕಡಿಯಲ್ಲ, ಸಿಡಿಮದ್ದು ಬಳಸಲ್ಲ, ಜೆಸಿಬಿ ಬಳಸಲ್ಲ ಎಂದು ಸರ್ಕಾರ ಸುಳ್ಳು ಹೇಳುತ್ತಿದೆ. ಇವೆಲ್ಲವನ್ನು ಬಳಸದೆ ಅಲ್ಲಿ ರೋಪ್ ಪಿಲ್ಲರ್ಗಳ ನಿರ್ಮಾಣ ಅಸಾಧ್ಯ ಎಂಬ ಸತ್ಯ ಎಲ್ಲರಿಗೂ ಗೊತ್ತಿದೆ. ಕೇವಲ ಹಣ ಮಾಡುವ ಯೋಜನೆಯಾಗಿ ನಂದಿಗಿರಿಧಾಮವನ್ನ ನೋಡದೆ ಅಲ್ಲಿನ ವನ್ಯ ಸಂಪತ್ತು ಮತ್ತು ಜೀವಸಂಕುಲವನ್ನ ಉಳಿಸುವ ನಿಟ್ಟಿನಲ್ಲಿ ಸರ್ಕಾರ ಗಮನ ಹರಿಸಬೇಕು ಎಂದು ಕೋರಿದರು. ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡರು ಅನೇಕ ಕೆರೆಕುಂಟೆಗಳನ್ನು ನಿರ್ಮಾಣ ಮಾಡಿ ಅಲ್ಲಿನ ಜನರಿಗೆ ಅನುಕೂಲ ಮಾಡಿದರೆ, ಇಂದಿನ ಸರ್ಕಾರಗಳು ಕೆರೆಕುಂಟೆಗಳನ್ನು ಮುಚ್ಚಿ ಸಿಮೆಂಟ್ ಕಾಡು ಮಾಡಿ ಕೆಂಪೇಗೌಡರ ಪುತ್ಥಳಿ ನಿಲ್ಲಿಸಿರೋದು ವಿಪರ್ಯಾಸ. ಕಾವೇರಿ ನದಿಯ ಉಳಿವಿನ ಬಗ್ಗೆ ಯೋಚನೆ ಮಾಡದವರು ಕಾವೇರಿ ಆರತಿ ಮಾಡಲು ಹೊರಟಿರೋದು ಮತ್ತಷ್ಟು ಹಾಸ್ಯಾಸ್ಪದ. ಪ್ರವಾಸೋದ್ಯಮ ಎಂದರೆ ಅಲ್ಲಿನ ವನ್ಯ ಸಂಪತ್ತು ಮತ್ತು ಜೀವಸಂಕುಲಕ್ಕೆ ಹಾನಿಯಾಗದ ರೀತಿಯ ಪ್ರವಾಸೋದ್ಯಮ ಮಾಡಬೇಕೇ ಹೊರತು ಹಣ ಮಾಡುವ ಕಾರಣಕ್ಕೆ ಪರಿಸರವನ್ನು ಕೊಲೆ ಮಾಡುವ ಪ್ರವಾಸೋದ್ಯಮವಾಗಬಾರದು ಎಂದು ಹೇಳಿದರು. ಪರಿಸರವಾದಿ ಕಿರಣ್ ಮಾತನಾಡಿ, 1911ರಲ್ಲಿಯೇ ಆಗಿನ ಬ್ರಿಟಿಷ್ ಸರ್ಕಾರ ನಂದಿಗಿರಿಧಾಮವನ್ನ ಜೈವಿಕ ಪಾರಂಪರಿಕ ತಾಣವಾಗಿ ಪ್ರಕಟಿಸಲು ನಿರ್ಧರಿಸಿತ್ತು. ಇಂತಹ ಅಮೂಲ್ಯ ಪ್ರದೇಶವನ್ನು ವಾಣಿಜ್ಯ ದೃಷ್ಟಿಕೋನದಿಂದ ಅಲ್ಲಿನ ಜೀವಸಂಕುಲವನ್ನು ಅಪಾಯಕ್ಕೆ ದೂಡುವುದು ಆತಂಕದ ವಿಚಾರವಾಗಿದೆ ಎಂದರು. ಸರ್ಕಾರದ ಈ ಕ್ರಮ ವಿರೋಧಿಸಿ ಈಗಾಗಲೇ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಲಾಗಿದ್ದು, ನ್ಯಾಯಾಲಯ ಸರ್ಕಾರಕ್ಕೆ ನೋಟಿಸ್ ಜಾರಿಗೊಳಿಸಿದೆ.
ಯಾವುದೇ ಕಾರಣಕ್ಕೂ ನಂದಿಗಿರಿಧಾಮದ ಮೂಲಕ್ಕೆ ಧಕ್ಕೆಯಾಗದಂತೆ ಹೋರಾಟ ಮುಂದುವರಿಸಲಾಗುವುದು ಎಂದು ಹೇಳಿದರು. ಇನ್ನು ನಂದಿಗಿರಿಧಾಮದ ಮೇಲೆ ರೋಪ್ವೇ ವಿಚಾರವಾಗಿ ಸರ್ಕಾರ ನೀಡಿರುವ 2 ಎಕರೆ ಭೂಮಿಯ ಜಾಗದಲ್ಲಿಯೇ ಅರ್ಕಾವತಿ ಉಗಮಸ್ಥಾನವಿದೆ. ಇಂತಹ ಅಮೂಲ್ಯವಾದ ಅರ್ಕಾವತಿ ಉಗಮ ಸ್ಥಾನದ ಮೇಲೆಯೇ ಇವರ ರೋಪ್ವೇ ನಿರ್ಮಾಣ ಕಾರ್ಯಕ್ಕೆ ಶ್ರೀಕಾರ ಹಾಕುತ್ತಿರೋದು ವಿಪರ್ಯಾಸ. ಪರಿಸರ ಇಲಾಖೆಯ ಅನುಮತಿ ಪಡೆದಿಲ್ಲ, ಸ್ಥಳೀಯ ಜನರ ಅಭಿಪ್ರಾಯ ಪಡೆದಿಲ್ಲ. ಆದರೂ ರೋಪ್ವೇ ಮಾಡಲು ಸರ್ಕಾರ ಮುಂದಾಗಿದ್ದು, ಇದು ಜನವಿರೋಧಿ ಮಾತ್ರವಲ್ಲದೆ ಪರಿಸರ ವಿರೋಧಿಯೂ ಆಗಿದೆ. ಹಾಗಾಗಿ ಕೂಡಲೇ ಸರ್ಕಾರ ಈ ಕೆಲಸವನ್ನ ಕೈಬಿಡಬೇಕು ಎಂದು ಒತ್ತಾಯಿಸಿದರು. Towdanahalli Ramesh, CTV news, Chikkaballapur.